ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಗಣೇಶ ಹಬ್ಬ ಹಾಗೂ ಗಣೇಶ ಮೂರ್ತಿ ವಿಸರ್ಜನೆ ಅಂದ್ರೆ ರಾಜ್ಯದ ಕಿವಿ ಒಮ್ಮೆ ನೆಟ್ಟಗಾಗುತ್ತೆ. ಇಡೀ ರಾಜ್ಯದ ಕಣ್ಣು ಶಿವಮೊಗ್ಗದ ಮೇಲಿರತ್ತೆ. ಆದ್ರೆ ಯಾರೋ ಕೆಲವರು ಮಾಡೋ ತಪ್ಪುಗಳು ಆಚರಣೆಗೆ ಮಸಿ ಬಳಿಯುವಂತೆ ಮಾಡುತ್ತೆ. ಇದಕ್ಕೆ ಪೂರಕವಾಗಿರುವ ಸಾಕ್ಷಿಗಳು ಶಿವಮೊಗ್ಗದ ತುಂಗಾ ನದಿಯ ತಟದಲ್ಲಿ ಕಂಡು ಬಂದಿದೆ. ಹೌದು, ಗಣೇಶ ಹಬ್ಬ ಮುಕ್ತಾಯವಾಗಿ ಬಹುತೇಕ ಗಣೇಶ ಮೂರ್ತಿಗಳನ್ನ ವಿಸರ್ಜನೆ ಮಾಡಲಾಗಿದೆ. ಆದ್ರೆ ಕೆಲವು ಮೂರ್ತಿ ತಯಾರಕರು ಕಾಟಾಚಾರಕ್ಕೆ ಅಥವಾ ಹಣದಾಸೆಗೆ ಮೂರ್ತಿ ತಯಾರು ಮಾಡಿದ್ರ ಎಂದು ಪ್ರಶ್ನೆ ಮೂಡಿದೆ.
ಸುಮಾರು 5ಕ್ಕೂ ಅಧಿಕ ಗಣೇಶ ಮೂರ್ತಿಗಳು ನೀರಿನಲ್ಲಿ ಕರಗದೆ ತುಂಗೆಯ ತಟದಲ್ಲಿ ಅನಾಥವಾಗಿ ಬಿದ್ದಿವೆ. ಮಣ್ಣಿನ ಗಣೇಶ ಮೂರ್ತಿ ಎಂದು ಹೇಳಿ ಪಿಒಪಿ ಬಳಸಿ ಗಣೇಶನನ್ನ ನಿರ್ಮಾಣ ಮಾಡಿದ್ರ ಎಂಬ ಪ್ರಶ್ನೆ ಹುಟ್ಟಿದೆ. ಕೋರ್ಪಾಲಯ್ಯ ಮಂಟಪದ ಬಳಿ ವಿಸರ್ಜನೆ ಕಾರ್ಯ ಮಾಡಲಾಗಿತ್ತು. ಆದ್ರೆ ಕೆಲ ಗಣೇಶನ ಮೂರ್ತಿಗಳು ನೀರಿನಲ್ಲಿ ಕರಗದೆ ಇರೋದು ಊಹಾಪೋಹಗಳಿಗೆ ಎಡೆ ಮಾಡಿ ಕೊಟ್ಟಂತಾಗಿದೆ.